Gas cutting ಮತ್ತು welding. Gas cutting and welding. Gas cutting ಮತ್ತು ವೆಲ್ಡಿಂಗ್ ಮಾಡಲು ಅಸಿಟಿಲಿನ್ ಗ್ಯಾಸ್ ಅನ್ನು ಬಳಸಲಾಗುತ್ತದೆ. ಇದು ಕಟಿಂಗ್ ಮತ್ತು ವೆಲ್ಡಿಂಗ್ಗೆ ಬಳಸಬಹುದಾದ ಏಕೈಕ ಅನಿಲ. ಅಸಿಟಿಲಿನ್ ಗ್ಯಾಸ್ ಅನ್ನು ಯಾವಾಗಲೂ ಆಕ್ಸಿಜನ್ ಜೊತೆ ಬಳಸಲಾಗುತ್ತದೆ. ಇದರಿಂದ ತಯಾರಾದ ಜ್ವಾಲೆ ಅಂದರೆ ಫ್ಲೇಮ್ನ ಉಷ್ಣತೆಯು ಸುಮಾರು ಮೂರು ಸಾವಿರದ ಮುನ್ನೂರು ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಈ ತಾಪಮಾನ ಲೋಹವನ್ನು ಕರಗಿಸಲು ಸಾಕಾಗುತ್ತದೆ. ಮೈಲ್ಡ್ ಸ್ಟೀಲ್ ಅನ್ನು ಕತ್ತರಿಸಲು ನ್ಯೂಟ್ರಲ್ ಫ್ಲೇಮ್ ಅನ್ನು ಉಪಯೋಗಿಸಲಾಗುತ್ತದೆ. ಮೀಡಿಯಂ ಕಾರ್ಬನ್ ಸ್ಟೀಲ್ ಮತ್ತು ನಿಕ್ಕಲ್ನಂತಹ ಲೋಹಗಳಿಗೆ ಆಕ್ಸಿಡೈಸಿಂಗ್ ಫ್ಲೇಮ್ ಅನ್ನು ಉಪಯೋಗಿಸಲಾಗುತ್ತದೆ. ಗ್ಯಾಸ್ ವೆಲ್ಡಿಂಗ್ನಲ್ಲಿಯೂ ಸಹ ಆಕ್ಸಿ ಅಸಿಟಿಲಿನ್ ಗ್ಯಾಸ್ ಫ್ಲೇಮ್ನಿಂದ ಲೋಹವನ್ನು ಕರಗಿಸಲಾಗುತ್ತದೆ ಮತ್ತು ಫಿಲ್ಲರ್ ಲೋಹದ ಸಹಾಯದಿಂದ ಜೋಡಣೆಯನ್ನು ಮಾಡಲಾಗುತ್ತದೆ. ಇದು ತಂಪಾದ ನಂತರ ವೆಲ್ಡಿಂಗ್ ಜೋಡಣೆಯನ್ನು ಪಡೆಯುತ್ತದೆ. ಗ್ಯಾಸ್ ವೆಲ್ಡಿಂಗ್ ಮತ್ತು ಕಟಿಂಗ್ಗೆ ಬಹುತೇಕ ಒಂದೇ ಉಪಕರಣಗಳು ಮತ್ತು ಸಲಕರಣೆಗಳನ್ನು ಬಳಸಲಾಗುತ್ತದೆ. ಬನ್ನಿ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ಪಾರ್ಕ್ ಲೈಟರ್. ಇದರಲ್ಲಿರುವ ಫ್ಲಿಂಟರ್ ಕಲ್ಲನ್ನು ಉಜ್ಜುವ ಮೂಲಕ ಸ್ಪಾರ್ಕ್ ಅನ್ನು ತಯಾರಿಸಲಾಗುತ್ತದೆ. ಫ್ಲ್ಯಾಶ್ ಬ್ಯಾಕ್ ಅರೆಸ್ಟರ್. ಯಾವಾಗಲಾದರೂ ಬ್ಯಾಕ್ ಫೈರ್ ಅಥವಾ ಫ್ಲ್ಯಾಶ್ ಬ್ಯಾಕ್ ಸಂಭವಿಸಿದಾಗ ಗ್ಯಾಸ್ ಪೈಪ್ನ ಒಳಗೆಯೇ ಉರಿಯಲು ಪ್ರಾರಂಭಿಸುತ್ತದೆ. ಇದರಿಂದ ಸಿಲಿಂಡರ್ ಸ್ಫೋಟಕ್ಕೆ ಕಾರಣವಾಗಬಹುದು. ಇದನ್ನು ತಡೆಗಟ್ಟಲು ಟಾರ್ಚ್ನಲ್ಲಿ ಫ್ಲ್ಯಾಶ್ ಬ್ಯಾಕ್ ಅರೆಸ್ಟರ್ ಅನ್ನು ಅಳವಡಿಸಲಾಗುತ್ತದೆ. ಪ್ರೆಷರ್ ರೆಗ್ಯುಲೇಟರ್. ಸಿಲಿಂಡರ್ ಒಳಗೆ ಗ್ಯಾಸ್ ಒತ್ತಡ ಹೆಚ್ಚಾಗಿರುತ್ತದೆ. ಈ ಒತ್ತಡದಲ್ಲಿ ಗ್ಯಾಸ್ ನೇರವಾಗಿ ಬ್ಲೋ ಪೈಪ್ಗೆ ಹರಿಯುವುದಿಲ್ಲ. ಪ್ರೆಷರ್ ರೆಗ್ಯುಲೇಟರ್ನ ಸಹಾಯದಿಂದ ಗ್ಯಾಸ್ ಒತ್ತಡವನ್ನು ಕಡಿಮೆ ಮಾಡಿ ಮತ್ತು ಅಗತ್ಯವಿರುವ ಒತ್ತಡವನ್ನು ಅದರಲ್ಲಿ ಬರುವ ಹಾಗೆ ಹೊಂದಿಸಲಾಗುತ್ತದೆ. ಟಿಪ್ ಕ್ಲೀನರ್. ಇದನ್ನು ನೋಸಲ್ ರಂಧ್ರವನ್ನು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಅಡ್ಜಸ್ಟಬಲ್ ಸ್ಪ್ಯಾನರ್. ಗ್ಯಾಸ್ ಸಿಲಿಂಡರ್ನಲ್ಲಿ ರೆಗ್ಯುಲೇಟರ್ ಅನ್ನು ಫಿಟ್ ಮಾಡಲು ಅಡ್ಜಸ್ಟಬಲ್ ಸ್ಪ್ಯಾನರ್ ಅನ್ನು ಬಳಸಲಾಗುತ್ತದೆ. ಸಿಲಿಂಡರ್ ಟ್ರಾಲಿ. ಗ್ಯಾಸ್ ಸಿಲಿಂಡರ್ ಅನ್ನು ಇಡಲು ಸಿಲಿಂಡರ್ ಟ್ರಾಲಿಯನ್ನು ಬಳಸಲಾಗುತ್ತದೆ. ಫಿಲ್ಲರ್ ರಾಡ್. ಗ್ಯಾಸ್ ವೆಲ್ಡಿಂಗ್ ಮಾಡುವಾಗ ಜೋಡಣೆ ಅಥವಾ ಜಂಟಿಯನ್ನು ತುಂಬಲು ಫಿಲ್ಲರ್ ರಾಡ್ ಅನ್ನು ಬಳಸಲಾಗುತ್ತದೆ. ಸಿಲಿಂಡರ್ ಕೀ. ಸಿಲಿಂಡರ್ನ ವಾಲ್ವ್ ಅನ್ನು ತೆರೆಯಲು ಸಿಲಿಂಡರ್ ಕೀಯನ್ನು ಬಳಸಲಾಗುತ್ತದೆ.
Hose pipe. ಗ್ಯಾಸನ್ನು ಟಾರ್ಚ್ವರೆಗೆ ಹರಿಸಲು ಹೋಸ್ ಪೈಪನ್ನು ಬಳಸಲಾಗುತ್ತದೆ. ವೆಲ್ಡಿಂಗ್ ಟಾರ್ಚ್ ಅಥವಾ ಬ್ಲೋ ಪೈಪ್. ಇದರ ಮೂಲಕ ಅಗತ್ಯ ಪ್ರಮಾಣದ ಅಸಿಟಿಲೀನ್ ಅನ್ನು ಆಕ್ಸಿಜನ್ ಜೊತೆ ಬೆರೆಸಿ ಒಂದು ನೋಸಲ್ ಮೂಲಕ ಫ್ಲೇಮ್ ಅನ್ನು ತಯಾರಿಸಲಾಗುತ್ತದೆ. ಇದು ಹಿತ್ತಾಳೆಯಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು ಅಧಿಕ ಒತ್ತಡ ಅಂದರೆ ಹೈ ಪ್ರೆಷರ್ ಬ್ಲೋ ಪೈಪ್ ಮತ್ತು ಎರಡನೆಯದು ಕಡಿಮೆ ಒತ್ತಡ ಅಂದರೆ ಲೋ ಪ್ರೆಷರ್ ಬ್ಲೋ ಪೈಪ್. ಸಾಮಾನ್ಯವಾಗಿ ಲೋ ಪ್ರೆಷರ್ ಬ್ಲೋ ಪೈಪ್ ಅನ್ನು ವೆಲ್ಡಿಂಗ್ ಅಂಗಡಿಗಳಲ್ಲಿ ಬಳಸಲಾಗುತ್ತದೆ. ವೆಲ್ಡಿಂಗ್ ಟಾರ್ಚ್ನ ಮುಂಭಾಗದಲ್ಲಿ ನೋಸೆಲ್ ಅಥವಾ ಟಿಪ್ ಅನ್ನು ಪ್ರತ್ಯೇಕವಾಗಿ ಅಳವಡಿಸಲಾಗಿದೆ. ಇದು ಇದರ ಪ್ರಮುಖ ಭಾಗವಾಗಿದೆ. ಇದರಿಂದ ಜ್ವಾಲೆಯ ಗಾತ್ರ ಮತ್ತು ಅದರಿಂದ ಉತ್ಪತ್ತಿಯಾಗುವ ಉಷ್ಣವನ್ನು ನಿಯಂತ್ರಿಸಲಾಗುತ್ತದೆ. ಇದು ಹಿತ್ತಾಳೆ ಅಥವಾ ತಾಮ್ರದಿಂದ ಮಾಡಲ್ಪಟ್ಟಿದೆ. ವೆಲ್ಡಿಂಗ್ ಮಾಡುವ ಪ್ಲೇಟ್ಗಳ ಗಾತ್ರಕ್ಕೆ ಅಥವಾ ದಪ್ಪಕ್ಕೆ ಅನುಗುಣವಾಗಿ ನೋಸಲ್ನ ಗಾತ್ರವು ಬದಲಾಗುತ್ತದೆ. ಈಗ ನಿಮಗಾಗಿ ಒಂದು ಕೆಲಸ. ನಿಮ್ಮ ಹತ್ತಿರದ ವೆಲ್ಡಿಂಗ್ ವರ್ಕ್ಶಾಪ್ಗೆ ಭೇಟಿ ಮಾಡಿ ನೋಡಿ ಯಾವ ಸಾಧನವನ್ನು ಬಳಸಲಾಗುತ್ತದೆ ಎಂದು.